ವಾವ್, ನಾನಿವತ್ತು ನನ್ನ ಫೇವ್ರೆಟ್ ಹೆಲ್ದಿ ಗ್ರೀನ್ ಚಿಕನ್ ಕರಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಒಂದು ಸಲ ಇಡ್ಲಿ ಅಥವಾ ದೋಸೆ ಜೊತೆಗೆ ಈ ಒಂದು ಗ್ರೀನ್ ಕರಿ ತಿಂದರೆ ಮತ್ತೆ ಮತ್ತೆ ಮಕ್ಕಳಂತೂ ಕೇಳಿ ತಿಂತಾರೆ. ಇಂಗ್ರೀಡಿಯೆಂಟ್ಸ್: 2 ಈರುಳ್ಳಿಯನ್ನು ತಗೊಂಡಿದ್ದೀನಿ, 200 ಗ್ರಾಮ್ನಷ್ಟು coriander leaves, ginger and garlic cut ಮಾಡ್ಕೊಂಡಿಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಕ್ಯಾಶ್ಯೂನಟ್ ತಗೊಂಡಿದ್ದೀನಿ, ಗೋಡಂಬಿ, ಅರ್ಧ ತುರಿ ತೆಂಗಿನಕಾಯಿ, 4ರಿಂದ 5ರಷ್ಟು ಕಾಯಿ ಮೆಣಸು, ಕೊತ್ತಂಬರಿ ಹುಡಿ, ಅದ್ರ ಜೊತೆಗೆ ದೊಡ್ಡ ಜೀರಿಗೆ, ಒಂದು ಟೊಮ್ಯಾಟೊ ಮತ್ತು ಸ್ವಲ್ಪ ಮಸಾಲ ಐಟಮ್ಸ್. ಇಷ್ಟು ಐಟಮ್ಸ್ ಅನ್ನು ತೆಗೆದು ನಾವು ಇವಾಗ ಮಸಾಲ ಪ್ರಿಪೇರ್ ಮಾಡಬೇಕು. ತುಂಬಾ ಹೆಲ್ದಿ ಗ್ರೀನ್ ಚಿಕನ್ ಕರಿ ಆಯ್ತಾ. ಒಂದು ಸೈಡಲ್ಲಿ ನಾನು 1.5 ಕೆಜಿ ಚಿಕನ್ ಚೆನ್ನಾಗಿ ವಾಶ್ ಮಾಡಿಟ್ಟಿದ್ದೀನಿ. ಇನ್ನು ನಾವು ಫಸ್ಟ್ ಗ್ರೀನ್ ಮಸಾಲ ರೆಡಿ ಮಾಡೋಣ. ಒಂದು ಪ್ಯಾನ್ ತಗೊಂಡಿದ್ದೀನಿ. ಪ್ಯಾನ್ ಬಿಸಿ ಆದ ನಂತರ ನಾನಿಲ್ಲಿ ಯೂಸ್ ಮಾಡ್ತಾ ಇರೋದು ಕೊಕೊನಟ್ ಆಯಿಲ್. ನಾನೆಲ್ಲ ಪದಾರ್ಥಕ್ಕೆ ನಾನು ಕೊಕೊನಟ್ ಆಯಿಲನ್ನು ಯೂಸ್ ಮಾಡೋದು. ಸ್ವಲ್ಪ ಈ ಒಂದು ಮಸಾಲ ಪ್ರಿಪೇರ್ ಮಾಡೋಕ್ಕೋಸ್ಕರ ಆಯಿಲ್ ಹಾಕಿದರೆ ಸಾಕು. ಫಸ್ಟ್ ನಾವು ಇದಕ್ಕೆ ಕಟ್ ಮಾಡಿಟ್ಟಂತಹ ಕಾಯಿ ಮೆಣಸನ್ನು ಹಾಕಿ ತಕ್ಷಣ ಮುಚ್ಚಳ ಹಾಕಬೇಕು. ಗಾರ್ಲಿಕ್ ಒಂದು ಲೈಟ್ ಕಲರ್ಗೆ ಬಂದಾಗ ನಾವು ಇದಕ್ಕೆ ಜಿಂಜರ್ ಆ್ಯಂಡ್ ಗಾರ್ಲಿಕ್ ಹಾಕಿ ಇದೊಂಥರ ಬ್ರೌನ್ ಕಲರ್ಗೆ ಬರುವ ತನಕ ಇದನ್ನು ನಾವು ಫ್ರೈ ಮಾಡಿ ತಗೊಳ್ಳುವಂಥದ್ದು. ಇನ್ನು ನಾನು ಇದಕ್ಕೆ ಗೋಡಂಬಿಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ದೊಡ್ಡ ಟೇಬಲ್ ಸ್ಪೂನ್ನಷ್ಟು ಸೊಂಪನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇದನ್ನು ಮೀಡಿಯಂ ಫ್ಲೇಮ್ನಲ್ಲಿಟ್ಟು ನಾವು ಫ್ರೈ ಮಾಡಿ ತಗೊಳ್ಳುವಂಥದ್ದು. ನಂತರ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ಕೋರಿಯಂಡರ್ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಅಂದರೆ ಕೊತ್ತಂಬರಿ ಹುಡಿ. ಇನ್ನು ಇದನ್ನು ರೋಸ್ಟ್ ಮಾಡೋಣ. ಇದೊಂಥರ ಬಾಡಿದಾಗ ನಾವಿನ್ನು ಒಂದು ಅರ್ಧ ತುರಿಯಷ್ಟು ಕೊಕೊನಟನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಮೀಡಿಯಂ ಫ್ಲೇಮ್ನಲ್ಲಿ ಈ ಒಂದು ಕೊಕೊನಟ್ ಬ್ರೌನ್ ಕಲರ್ ಬರುವ ತನಕ ನಾವು ಫ್ರೈ ಮಾಡಬೇಕು. ನಂತರ ನಾನು ಲಾಸ್ಟಲ್ಲಿ ಟರ್ಮೆರಿಕ್ ಪೌಡರನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಸೊಪ್ಪನ್ನು ನಾನು ಸಪ್ರೇಟಾಗಿ ಇಟ್ಟಿದ್ದೀನಿ ಲಾಸ್ಟ್ ಪದಾರ್ಥಕ್ಕೆ ಆ್ಯಡ್ ಮಾಡೋಕ್ಕೋಸ್ಕರ. ಬಿರಿಯಾನಿ ಸ್ಮೆಲ್ ಕೇಳುವಾಗ ಹೇಗೆ ತಿನ್ನಬೇಕು ತಿನ್ನಬೇಕು ಆಸೆ ಆಗುತ್ತೋ ಅದೇ ರೀತಿಯ ಸ್ಮೆಲ್ ಇರುತ್ತೆ ಈ ಒಂದು ಗ್ರೀನ್ ಪದಾರ್ಥದಲ್ಲಿ. ಒಂದ್ಸಲ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ಇನ್ನೊಂದು ಸೈಡಲ್ಲಿ ನಾವು ಈ ಒಂದು ಮಸಾಲ ತಣ್ಣಗಾದ ನಂತರ ಒಂದು ಗ್ಲಾಸ್ ನೀರನ್ನು ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಪೇಸ್ಟ್ ಮಾಡಿ ತೆಕ್ಕೊಳ್ಬೇಕು.
ನಮ್ಮ ಗ್ರೀನ್ ಮಸಾಲ ಅಂತೂ ರೆಡಿ ಆಯಿತು. ಇನ್ನೊಂದು ಸೈಡಲ್ಲಿ ನಾವು ಪದಾರ್ಥ ಮಾಡೋಣ. ನಾನಿಲ್ಲಿ ಸ್ವಲ್ಪ ಕೊಕೊನಟ್ ಆಯಿಲ್ ತಗೊಂಡಿದ್ದೀನಿ. ಎಣ್ಣೆ ಬಿಸಿ ಆದ ನಂತರ ನಾವು ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ಹಾಕಿಕೊಡೋಣ.
ಇನ್ನು ಮಸಾಲೆ ಐಟಮ್ಸ್ ಆ್ಯಡ್ ಮಾಡ್ತಾ ಇದ್ದೀನಿ. ದಾಲ್ಚಿನ್ನಿ, ಲವಂಗ, ಅದ್ರ ಜೊತೆಗೆ ಕರಿಮೆಣಸು ಕೂಡ ಇದೆ. ಇದನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡ್ತಾ ಇದ್ದೀನಿ. ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ.
ಇನ್ನು ಕಟ್ ಮಾಡಿಟ್ಟಂತಹ ಟೊಮ್ಯಾಟೊವನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಟೊಮ್ಯಾಟೊ ಫ್ರೈ ಮಾಡಿ ಚೆನ್ನಾಗಿ ಬಾಡಬೇಕು, ಅಂದರೆ ಮೆಲ್ಟ್ ಆಗಬೇಕು. ನಂತರ ನಾವು ಕ್ಲೀನಾಗಿ ವಾಶ್ ಮಾಡಿರುವಂತಹ ಚಿಕನನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಮಿಶ್ರಣ ಮಾಡಿ ಕೊಡ್ತಾ ಇದ್ದೀನಿ. ಇದು 1 ನಿಮಿಷ ಆದ ನಂತರ ನಾವು ಪ್ರಿಪೇರ್ ಮಾಡಿಟ್ಟಂತಹ ಮಸಾಲವನ್ನು ಕೂಡ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ಮಿಕ್ಸಿ ಜಾರ್ನಲ್ಲಿ ಬಾಕಿ ಇರುವಂಥ ಮಸಾಲೆಗೆ 2 ಗ್ಲಾಸ್ನಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಇದಕ್ಕೆ ಹಾಕಿಕೊಡಿ. ಇನ್ನು ಇದನ್ನು ಒಂದು 20 to 25 minutes medium ಫ್ಲೇಮ್ನಲ್ಲಿ ಮುಚ್ಚಳ ಹಾಕಿ ಬೇಯಿಸೋಕೆ ಇಡೋಣ. 25 ಮಿನಿಟ್ಸ್ ಆಯಿತು, ನಮ್ಮ ಪದಾರ್ಥ ಅಂತೂ ರೆಡಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಕೊಡೋಣ. ಚಿಕನ್ ಗ್ರೀನ್ ಕರಿ ಅಂತೂ ರಾಗಿ ಮುದ್ದೆ, ಇಡ್ಲಿ, ದೋಸೆಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಕೊಡುತ್ತೆ.
ನನಗಂತೂ ಚಿಕನಲ್ಲಿ ಗ್ರೀನ್ ಕರಿ ಅಂದರೆ ತುಂಬ ಇಷ್ಟ, ಇಡ್ಲಿ ಜೊತೆಗೆಲ್ಲ. ಮ್ಯಾಂಗ್ಳೂರ್ ಸ್ಪೆಷಲ್ ಅಂತ ಕೇಳಿದರೆ ಖಂಡಿತವಾಗ್ಲೂ ಗೊತ್ತಿಲ್ಲ ಡಿಯರ್ಸ್. ಜಾಸ್ತಿ ಆಗಿದ್ದು ತಮಿಳ್ನಾಡಿನಲ್ಲಿ ಫಾಲೋ ಮಾಡ್ತಾರೆ. ರಾಗಿ ಮುದ್ದೆಗೆ ಹಾಗೆಯೇ ಇಡ್ಲಿಗೆ ಇದೇ ರೀತಿ ಗ್ರೀನ್ ಬಟಾಣಿ ಮತ್ತು ಪೊಟ್ಯಾಟೊ ಕರಿ ಎಲ್ಲ ಮಾಡ್ತಾರೆ. ಸೇಮ್ ಬಿರಿಯಾನಿ ತಿನ್ನುವಾಗ ಹೇಗೆ ಟೇಸ್ಟ್ ಇರುತ್ತೆ ನೋಡಿ, ಅದೇ ಒಂದು ಸ್ಮೆಲ್ ಕೂಡ ಈ ಒಂದು ಇಡ್ಲಿ ಮತ್ತು ಗ್ರೀನ್ ಕರಿಯಲ್ಲಿರುತ್ತೆ. ನನಗಂತೂ ಇಡ್ಲಿ ಮತ್ತು ಗ್ರೀನ್ ಕರಿ ಸಿಕ್ಕಿದ್ರೆ ಸಾಕು, ಎಷ್ಟು ಬೇಕಾದರೂ ಚಹಾದೊಟ್ಟಿಗೆ ತಿಂತೀನಿ. ಒಂದ್ಸಲ ಟ್ರೈ ಮಾಡಿಕೊಂಡು ನಿಮ್ಮ ಮಕ್ಕಳಿಗೂ ಕೊಡಿ, ನೀವು ಕೂಡ ತಿನ್ಕೊಂಡು ನೋಡಿ ಎಷ್ಟು ಟೇಸ್ಟ್ ಆಗುತ್ತೆ ಅಂತ. ಈ ಒಂದು ಪದಾರ್ಥನ ಮಾಡಿಕೊಂಡು ನನಗೆ ಫೀಡ್ಬ್ಯಾಕ್ ಅಂತೂ ಹೇಳೋಕೆ ಮರೆಯದಿರಿ. ಇವತ್ತಿನ ವಿಡಿಯೋಸ್ ಅಂತೂ ನಿಮಗೆ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂದರೆ ಯೂಟ್ಯೂಬಲ್ಲಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡೋರಾಗಿದ್ದರೆ ಫಾಲೋ ಮಾಡಿ.
ವಾವ್, ಎಷ್ಟು ಟೇಸ್ಟ್ ಇದೆ ಅಂದರೆ ಒಂದ್ಸಲ ಟ್ರೈ ಮಾಡಿ ಒಂದು ಪದಾರ್ಥ. ಸ್ಮೆಲ್ ಅಂತೂ ವಾವ್.